ಹಾಯ್ ಫ್ರೆಂಡ್ಸ್ ಸ್ವಾಗತ ನಾನು ಅಮರ್ ಪ್ರಸಾದ್ ಇರಾನ್ ಮಿಲಿಟರಿ ಸ್ಟ್ರಾಂಗ ಇಸ್ರೇಲ್ ಮಿಲಿಟರಿ ಸ್ಟ್ರಾಂಗ ಯಾರ್ದು ತುಂಬಾ ದೊಡ್ಡದು ಇರಾನ್ ದೊಡ್ಡದ ಇಸ್ರೇಲ್ ದೊಡ್ಡದ ಇರಾನ್ ಸೇನೆ ದೊಡ್ಡದಾದ್ರೆ ಅಷ್ಟೇ ಶಕ್ತಿಶಾಲಿ ಕೂಡ ಇದೆಯಾ ಇಸ್ರೇಲ್ ಸೇನೆ ಸಣ್ಣದ ಸಣ್ಣದಾಗಿದ್ರೆ ಆ ಸಣ್ಣ ಸೇನೆಯ ಸಾಮರ್ಥ್ಯ ಏನು ಮಿಲಿಟರಿ ಕಂಪಾರಿಜನ್ ಏನು ಈ ಹೊಸ ಸಂಘರ್ಷ ಶುರುವಾಗಿರೋ ಹಂತದಲ್ಲಿ ಇಸ್ರೇಲ್ ಇರಾನ್ನ ಸೇನಾ ಬಲಾಬಲದ ಆಗಿ ನೋಡ್ತಾ ಹೋಗೋಣ ಕಡೆ ತನಕ ಮಿಸ್ ನೋಡಿ ಜೇಬಲ್ಲಿ ಹೆಚ್ಚು ದುಡ್ಡಿದೆ ಮೊದಲಿಗೆ ನಾವು ಆರ್ಥಿಕತೆ ಬಗ್ಗೆ ತಿಳ್ಕೋಬೇಕು ಇಲ್ಲಿ ಯುದ್ಧಕ್ಕೆ ಸೇನೆ ಹಾಗೂ ಆಯುಧ ಎಷ್ಟು ಮುಖ್ಯನೋ ಯುದ್ಧಕ್ಕೆ ಸಪೋರ್ಟ್ ಮಾಡೋಕೆ ಎಕನಾಮಿಕ್ ಕಂಡೀಷನ್ ಕೂಡ ತುಂಬಾ ಮುಖ್ಯ ಇರಾನ್ ಆರ್ಥಿಕ ಶಕ್ತಿ ನೋಡೋದಾದ್ರೆ ಎಂಟು ಪಾಯಿಂಟ್ ಎಂಟು ಕೋಟಿಗೂ ಅಧಿಕ ಜನಸಂಖ್ಯೆಯನ್ನ ಹೊಂದಿದೆ ಇಸ್ರೇಲ್ ಗಿಂತ ಹೆಚ್ಚು ಕಮ್ಮಿ ಎಂಟು ಪಟ್ಟು ದುಡಿದ ಇಸ್ರೇಲ್ ಹತ್ತತ್ರ ಒಂದು ಕೋಟಿ ಇಸ್ರೇಲ್ ಬಳಿ ಎರಡು ಸಾವಿರದ ಇಪ್ಪತ್ತೆರಡರ ಅಂಕಿಅಂಶಗಳ ಪ್ರಕಾರ ತೊಂಬತ್ತು ಲಕ್ಷ ಮಾತ್ರ ಜನಸಂಖ್ಯೆ ಇರೋದು ಭೂಭಾಗದ ವಿಚಾರಕ್ಕೆ ಬಂದರೆ ಇರಾನ್ ಇಸ್ರೇಲ್ಗಿಂತ ಎಪ್ಪತ್ತೈದು ಪಟ್ಟು ದೊಡ್ಡ ದೇಶ ಇಸ್ರೇಲ್ ಇಪ್ಪತ್ತು ಸಾವಿರದ ಏಳುನೂರ ಎಪ್ಪತ್ತರಿಂದ ಹತ್ತಿರ ಇಪ್ಪತ್ತೆರಡು ಸಾವಿರದ ಎಪ್ಪತ್ತೆರಡು ಚದರ ಕಿಲೋಮೀಟರ್ ಭೂಭಾಗವನ್ನು ಹೊಂದಿದೆ ಇರಾನ್ ಹದಿನಾರು ಲಕ್ಷ ನಲವತ್ತೆಂಟು ಸಾವಿರದ ನೂರ ತೊಂಬತ್ತೈದು ಚದರ ಕಿಲೋಮೀಟರ್ ಭೂಭಾಗವನ್ನು ಹೊಂದಿದೆ ಏನೋ ಜಾಸ್ತಿ ಜಾಗ ಇದೆ ಅಂದರೆ ಸಂಪನ್ಮೂಲ ಕೂಡ ಹೆಚ್ಚಿಗೆನೇ ಇರುತ್ತೆ ಸೊ ನೈಸರ್ಗಿಕ ಸಂಪತ್ತಿನ ವಿಚಾರದಲ್ಲೂ ಇಸ್ರೇಲ್ ಗಿಂತ ಇರಾನ್ ಮುಂದೆ ಇದೆ ಆದರೆ ಇಷ್ಟೆಲ್ಲ ಇದ್ರೂ ಕೂಡ ಇಸ್ರೇಲ್ ಇರಾನ್ಗಿಂತಲೂ ಗಿಂತಲೂ ಹೆಚ್ಚು ಪವರ್ಫುಲ್ ಇದೆ ಹೇಗೆ ಹಾಗಾದ್ರೆ ಬನ್ನಿ ಹೇಳ್ತಾ ಹೋಗ್ತೀವಿ ಇರಾನ್ನ ಜಿಡಿಪಿ ಸೈಜ್ ಮುನ್ನೂರ ಅರವತ್ತೇಳು ಬಿಲಿಯನ್ ಡಾಲರ್ ಇದೆ ಅಂದ್ರೆ ಮೂವತ್ತು ಲಕ್ಷದ ಒಂಬತ್ತು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಆಗುತ್ತೆ ಜಗತ್ತಲ್ಲಿ ಇರಾನ್ ಜಿಡಿಪಿ ವೈಸ್ ನೋಡಿದಾಗ ನಲವತ್ತೆರಡನೇ ಸ್ಥಾನದಲ್ಲಿದೆ ಆದರೆ ಪುಟಾಣಿ ಇಸ್ರೇಲ್ನ ಜಿ ಡಿ ಪಿ ಐನೂರ ಮೂವತ್ತೊಂಬತ್ತು ಬಿಲಿಯನ್ ಡಾಲರ್ ಇದೆ ಅಂದ್ರೆ ಲಕ್ಷ ಕೋಟಿ ರೂಪಾಯಿಗೂ ಜಾಸ್ತಿ ಇದೆ ತಲಾ ಆದಾಯದ ವಿಚಾರಕ್ಕೆ ಬಂದರೂ ಕೂಡ ಇಸ್ರೇಲ್ ಇರಾನ್ಗಿಂತ ಸಾಕಷ್ಟು ಮುಂದೆ ಇದೆ ಇರಾನ್ ಜನರು ಎಷ್ಟು ಶ್ರೀಮಂತರು ಅಂತ ಹೇಳಿದ್ರೆ ಇರಾನ್ನ ತಲಾ ಆದಾಯ ನಾಲ್ಕು ಸಾವಿರದ ಇನ್ನೂರ ಐವತ್ತೊಂದು ಡಾಲರ್ ಅಂದ್ರೆ ಹತ್ತತ್ರ ಮೂರುವರೆ ಲಕ್ಷ ರೂಪಾಯಿ ಜಗತ್ತಲ್ಲಿ ನೂರ ಇಪ್ಪತ್ತನೇ ಸ್ಥಾನ ಆದ್ರೆ ಇಸ್ರೇಲ್ ಜನರ ತಲಾ ಆದಾಯ ಐವತ್ತೈದು ಸಾವಿರದ ಮೂವತ್ತೈದು ಡಾಲರ್ ಅಂದ್ರೆ ಜಗತ್ತಿನ ಶ್ರೀಮಂತ ದೇಶಗಳ ಪಟ್ಟಿಯಲ್ಲಿ ಅಂದ್ರೆ ತಲಾ ಆದಾಯದ ವಿಚಾರಕ್ಕೆ ಬಂದಾಗ ಇಸ್ರೇಲ್ ಹದಿಮೂರನೇ ಸ್ಥಾನದಲ್ಲಿ ಬರುತ್ತೆ ಟಾಪ್ ಫಿಫ್ಟೀನ್ ಒಳಗಡೆ ಬರುತ್ತೆ ಇಸ್ರೇಲ್ ಇರಾನ್ ನೂರ ಇಪ್ಪತ್ತನೇ ಸ್ಥಾನದಲ್ಲಿದೆ ಸೊ ಇಲ್ಲಿ ಇಸ್ರೇಲ್ ಜನರೇ ಶ್ರೀಮಂತರು ಇರೋದು ಆರ್ಥಿಕವಾಗಿ ಕೂಡ ಇಸ್ರೇಲ್ ಪವರ್ಫುಲ್ ಆಗಿರೋದು ಆಮದು ಹಾಗೂ ರಫ್ತು ವಿಚಾರಕ್ಕೆ ಬಂದರೆ ಇರಾನ್ ನೂರ ಏಳು ಪಾಯಿಂಟ್ ನಾಲ್ಕು ಮೂರು ಬಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡುತ್ತೆ ಹೆಚ್ಚಾಗಿ ತೈಲವನ್ನು ರಫ್ತು ಇನ್ನು ಬಿಲಿಯನ್ ಡಾಲರ್ ವಸ್ತುಗಳನ್ನು ಆಮದು ಮಾಡಿಕೊಳ್ಳುತ್ತೆ ಇರಾನ್ ಅದೇ ರೀತಿ ಇಸ್ರೇಲ್ ನೂರ ಅರವತ್ತಾರು ಬಿಲಿಯನ್ ಡಾಲರ್ ವಸ್ತುಗಳನ್ನು ರಫ್ತು ಮಾಡುತ್ತೆ ನೂರ ಎಂಟು ಪಾಯಿಂಟ್ ಎರಡು ಆರು ಬಿಲಿಯನ್ ಡಾಲರ್ನ ವಸ್ತುಗಳನ್ನು ಆಮದು ಮಾಡಿಕೊಳ್ಳುತ್ತೆ ಸೊ ಆರ್ಥಿಕತೆಯಲ್ಲಿ ಅಭಿವೃದ್ಧಿಯಲ್ಲಿ ಇರಾನ್ಗಿಂತ ಇಸ್ರೇಲ್ ತುಂಬ ಮುಂದೆ ಇದೆ ಏನೋ ಟೆಕ್ನಾಲಜಿ ವಿಚಾರಕ್ಕೆ ಬರೋದಾದರೆ ಇಸ್ರೇಲ್ ಜಗತ್ತಿನ ಸೂಪರ್ ಪವರ್ಗಳಲ್ಲಿ ಗುರುತಿಸಲ್ಪಡುತ್ತೆ ಜಗತ್ತಲ್ಲೇ ಶ್ರೇಷ್ಠ ಟೆಕ್ನಾಲಜಿಕಲ್ ಕಂಟ್ರಿ ಇಸ್ರೇಲ್ ಟೆಕ್ ವಿಚಾರದಲ್ಲಿ ಇರಾನ್ ಇಸ್ರೇಲ್ನ ಹತ್ತಿರಕ್ಕೂ ಕೂಡ ಬರೋಕ್ಕಾಗಿಲ್ಲ ಕೈಗಾರಿಕೆ ಕೃಷಿ ಹಾಗೂ ಸೇವಾ ವಲಯದಲ್ಲಿ ಇಸ್ರೇಲ್ ಇರಾನ್ಗಿಂತ ಹೆಚ್ಚು ಮುಂದೆ ಇದೆ ಸೇನೆಯಲ್ಲಿ ಯಾರು ಪವರ್ಫುಲ್ ನಾವೀಗ ಮೇನ್ ವಿಚಾರಕ್ಕೆ ಬರೋಣ ಸೇನಾ ಶಕ್ತಿ ಬಗ್ಗೆ ಇಸ್ರೇಲ್ ಹಾಗೂ ಇರಾನ್ ಇಬ್ಬರಲ್ಲಿ ಯಾರು ಪವರ್ಫುಲ್ ಇದ್ದಾರೆ ಮೊದಲಿಗೆ ಮಿಲಿಟರಿ ಬಜೆಟ್ ನೋಡೋದಾದ್ರೆ ಇಸ್ರೇಲ್ ಸುಮಾರು ಇಪ್ಪತ್ನಾಲ್ಕು ಬಿಲಿಯನ್ ಡಾಲರ್ ಹಣವನ್ನ ಸೇನೆಗೆ ಖರ್ಚು ಮಾಡುತ್ತೆ ಒಟ್ಟು ಬಜೆಟ್ ನಾಲ್ಕು ಪಾಯಿಂಟ್ ಐದರಷ್ಟು ಹಣವನ್ನ ಇಸ್ರೇಲ್ ಸೇನೆಗಾಗಿ ಎತ್ತಿಟ್ಕೊಳ್ಳುತ್ತೆ ಏನೋ ಇರಾನ್ ಕೂಡ ಹೆಚ್ಚು ಕಮ್ಮಿ ಅಷ್ಟೇ ಹಣವನ್ನ ಖರ್ಚು ಮಾಡುತ್ತೆ ಇಪ್ಪತ್ನಾಲ್ಕು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಹಣವನ್ನ ಇರಾನ್ ಸೇನೆಗೆ ಖರ್ಚು ಮಾಡುತ್ತೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಹೋಲಿಸ್ಕೊಂಡ್ರೆ ಇರಾನ್ನ ಸೇನಾ ವೆಚ್ಚ ಶೇಕಡ ಐವತ್ತರಷ್ಟು ಹೆಚ್ಚಾಗಿದೆ ಯಾರಲ್ಲಿ ಹೆಚ್ಚು ಸೈನಿಕರು ಇರಾನ್ ಬಳಿ ಆರು ಲಕ್ಷದ ಹತ್ತು ಸಾವಿರ ಸೈನಿಕರಿದ್ದಾರೆ ಇಸ್ರೇಲ್ ಬಳಿ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ಐನೂರು ಸೈನಿಕರಿದ್ದಾರೆ ಅಂದ್ರೆ ಗಾತ್ರದಲ್ಲಿ ಇಸ್ರೇಲ್ ಗಿಂತ ಇರಾನ್ ದೊಡ್ಡ ಸೇನೆಯನ್ನ ಹೊಂದಿದೆ ಆದರೆ ರಿಸರ್ವ್ ಪರ್ಸನಲ್ ವಿಚಾರಕ್ಕೆ ಬಂದರೆ ಅಂದ್ರೆ ಮೀಸಲು ಸೈನಿಕರ ವಿಚಾರಕ್ಕೆ ಬಂದ್ರೆ ಪುಟ್ಟ ಭೂಭಾಗ ಹೊಂದಿರೋ ಇಸ್ರೇಲ್ ನಲ್ಲಿ ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ರಿಸರ್ವ್ ಸೈನಿಕರಿದ್ದಾರೆ ಇರಾನ್ ಬಳಿ ಮೂರು ಪಾಯಿಂಟ್ ಐದು ಲಕ್ಷ ಸೈನಿಕರು ಮಾತ್ರ ಆ ರೀತಿ ಇದ್ದಾರೆ ಏನೋ ಸೈನಿಕರ ಲಭ್ಯತೆ ಬಗ್ಗೆ ನೋಡೋದಾದ್ರೆ ಇಸ್ರೇಲ್ ನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆರ್ಮಿ ಟ್ರೈನಿಂಗ್ ಆಗಿದೆ ಹೀಗಾಗಿ ಒಂದು ವೇಳೆ ಯುದ್ಧ ನಡೆದ್ರೂ ಕೂಡ ಪುಟ್ಟ ಇಸ್ರೇಲ್ ಅನ್ನ ಕಾಯೋಕೆ ಸುಮಾರು ಹದಿನೇಳು ಲಕ್ಷ ತೊಂಬತ್ತೇಳು ಸಾವಿರದ ಒಂಬೈನೂರ ಇರಾನ್ನಲ್ಲೂ ಕೂಡ ಕಂಪಲ್ಸರಿ ಮಿಲಿಟರಿ ಸರ್ವಿಸ್ ಇರೋದ್ರಿಂದ ಯುದ್ಧ ಆದ್ರೆ ಅಲ್ಲೂ ಕೂಡ ಎರಡು ಕೋಟಿ ಮೂವತ್ತಾರು ಲಕ್ಷಕ್ಕೂ ಅಧಿಕ ಸೈನಿಕರು ಲಭ್ಯ ಇರ್ತಾರೆ ಸೊ ಸಂಖ್ಯೆಯಲ್ಲಿ ಹೆಚ್ಚು ಕಡಿಮೆ ಇದ್ರೂ ಕೂಡ ಭೂಭಾಗವನ್ನ ಡಿಫೆಂಡ್ ಮಾಡಿಕೊಳ್ಳುವ ವಿಚಾರಕ್ಕೆ ಬಂದಾಗ ಇಸ್ರೇಲ್ ಗಿಂತ ಇರಾನ್ ಸೈನಿಕರು ಹೆಚ್ಚು ಒತ್ತಡಕ್ಕೆ ಸಿಲುಕ್ತಾರೆ ಯಾಕಂದ್ರೆ ಇರಾನ್ ಹೆಚ್ಚು ಭೂಭಾಗವನ್ನ ಕವರ್ ಮಾಡಿ ರಕ್ಷಣೆ ಕೊಡಬೇಕು ಇಸ್ರೇಲ್ಗೆ ಅಷ್ಟು ದೊಡ್ಡ ಟೆರಿಟರಿ ಕಾಯೋ ಟಾಸ್ಕ್ ಇಲ್ಲ ಚಿಕ್ಕ ಭೂಭಾಗವನ್ನು ಚಿಕ್ಕ ಸೇನೆ ಆದರೆ ಪವರ್ಫುಲ್ ಹಾಗೂ ಟೆಕ್ನಾಲಜಿಕಲಿ ಸುಪೀರಿಯರ್ ಸೇನೆ ಕಾಯುತ್ತೆ ಏನು ಇಸ್ರೇಲ್ ಬಳಿ ಒಂದು ಸಾವಿರದ ಆರ್ನೂರ ಐವತ್ತು ಯುದ್ಧ ಟ್ಯಾಂಕ್ಗಳಿವೆ ಇರಾನ್ ಬಳಿ ಎರಡು ಸಾವಿರದ ಎಂಟುನೂರ ನಲವತ್ತೆರಡು ಟ್ಯಾಂಕ್ಗಳಿವೆ ಯುದ್ಧಕ್ಕೆ ಬೇಕಾದ ವಾಹನಗಳ ವಿಚಾರಕ್ಕೆ ಬಂದರೆ ಇಸ್ರೇಲ್ ಬಳಿ ಆರು ಯುದ್ಧ ವಾಹನಗಳಿವೆ ಇರಾನ್ ಬಳಿ ಮೂರು ವಾಹನ ಇದೆ ಪಿರಂಗಿಗಳ ವಿಚಾರಕ್ಕೆ ಬಂದರೆ ಇರಾನ್ ಬಳಿ ನಾಲ್ಕು ಸಾವಿರದ ಎಂಟುನೂರು ಪಿರಂಗಿಗಳಿವೆ ಇಸ್ರೇಲ್ ಬಳಿ ಸಾವಿರಕ್ಕೂ ಅಧಿಕ ಪಿರಂಗಿಗಳಿವೆ ಏನು ಮಿಸೈಲ್ ವಿಚಾರಕ್ಕೆ ಬರೋದಾದರೆ ಇಸ್ರೇಲ್ ತನ್ನ ಬಳಿ ಇರುವ ಮಿಸೈಲ್ ಗಳ ಬಗ್ಗೆ ಎಲ್ಲೂ ಅಫಿಷಿಯಲ್ ಆಗಿ ಡೇಟಾ ಕೊಟ್ಟಿಲ್ಲ ಆದರೆ ಇಸ್ರೇಲ್ ಬಳಿ ೀ ಅನ್ನೋ ಬಲಿಷ್ಠ ಕ್ಷಿಪಣಿ ಇರೋದಾಗಿ ಅಂತಾರಾಷ್ಟ್ರೀಯ ಸಂಶೋಧನಾ ವರದಿಗಳು ಹೇಳ್ತವೆ ಈ ಕ್ಷಿಪಣಿ ಒಂದಲ್ಲ ಎರಡಲ್ಲ ನಾಲ್ಕು ಸಾವಿರದ ಎಂಟುನೂರಿಂದ ಆರೂವರೆ ಸಾವಿರ ಕಿಲೋಮೀಟರ್ ವರೆಗೂ ದೂರ ತಲುಪೋ ತಾಕತ್ತನ್ನು ಹೊಂದಿವೆ ಅಂತ ಕೂಡ ಮಾಹಿತಿ ಇದೆ ಇದು ಇಡೀ ಯುರೋಪ್ ಅನ್ನ ಒಳಗೊಂಡಂತೆ ಇರಾನ್ ಚೀನಾ ರಷ್ಯಾ ಪಾಕಿಸ್ತಾನ್ ಆಫ್ರಿಕಾ ದೇಶಗಳನ್ನ ಕೂಡ ಟಾರ್ಗೆಟ್ ಮಾಡುವಲ್ಲಿ ಶಕ್ತವಾಗಿದೆ ಇದು ಅಣುವಸ್ತ್ರವನ್ನು ಹೊತ್ತೊಯ್ಯೋ ಸಾಮರ್ಥ್ಯವನ್ನೂ ಹೊಂದಿದೆ ಹೊಸದಾಗಿ ಹೈಪೋಸಾನಿಕ್ ಕ್ಷಿಪಣಿಗಾಗಿಯೂ ಇಸ್ರೇಲ್ ಗಂಭೀರ ಪ್ರಯತ್ನ ನಡೆಸ್ತಾ ಇದೆ ಏನು ಇರಾನ್ ವಿಚಾರಕ್ಕೆ ಬರುವುದಾದ್ರೆ ಇರಾನ್ ಕೂಡ ಉತ್ತಮವಾದ ಕ್ಷಿಪಣಿಗಳ ಪಡೆಯನ್ನು ಹೊಂದಿದೆ ಇರಾನ್ ಬಳಿ ಎರಡು ಸಾವಿರ ಕಿಲೋಮೀಟರ್ ರೇಂಜ್ ನ ಈ ಕೊರಾಂ ಶಾರ್ ಅನ್ನೋ ಕ್ಷಿಪಣಿ ಇದೆ ಇದು ಇಸ್ರೇಲ್ ಮೇಲೆ ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಇರಾನ್ ಹೇಳಿಕೊಡುತ್ತೆ ಜೊತೆಗೆ ಇರಾನ್ ಕೂಡ ಇತ್ತೀಚೆಗೆ ಹೈಪೋಸಾನಿಕ್ ಕ್ಷಿಪಣಿಗಾಗಿ ಪ್ರಯತ್ನ ಪಡ್ತಾ ಇದೆ ಸಾಗರ ಯುದ್ಧ ಆದರೆ ಗೆಲುವಾರು ಇಸ್ರೇಲ್ ಬಳಿ ಐದು ಸಬ್ಮರೀನ್ಸ್ ಇವೆ ಇರಾನ್ ಬಳಿ ಹತ್ತೊಂಬತ್ತು ಸಬ್ಮರೀನ್ಸ್ ಇವೆ ಇಸ್ರೇಲ್ ಬಳಿ ಯಾವುದೇ ಫ್ರಿಗೇಟ್ಸ್ ಇಲ್ಲ ಆದರೆ ಇರಾನ್ ಬಳಿ ಏಳು ಫ್ರಿಗೇಟ್ಸ್ ಇದೆ ಇಸ್ರೇಲ್ ಏಳು ಕಾವ್ರೇಟ್ಸ್ ಗಳನ್ನ ಹೊಂದಿದ್ರೆ ಇರಾನ್ ಬಳಿ ಮೂರು ಕಾವ್ರೇಟ್ಸ್ ಇವೆ ಗಸ್ತು ನೌಕೆಗಳು ಇಸ್ರೇಲ್ ಬಳಿ ಇವೆ ಇರಾನ್ ಬಳಿ ಇಪ್ಪತ್ತೊಂದಿದೆ ಪುಟ್ಟ ಇಸ್ರೇಲ್ ನಲ್ಲಿ ಐದು ಬಂದರುಗಳಿವೆ ಆದರೆ ಇರಾನ್ ಬಳಿ ನಾಲ್ಕು ಬಂದರು ಇದೆ ಇಲ್ಲಿ ಇಸ್ರೇಲ್ ಗಿಂತಲೂ ಇರಾನ್ ಹೆಚ್ಚು ಆಯುಧಗಳನ್ನ ಹೊಂದಿ ಗಾತ್ರದಲ್ಲಿ ದೊಡ್ಡದ ಕಂಡ್ರು ಕೂಡ ಇಸ್ರೇಲ್ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿ ಹೊಂದಿರುವ ಆಯುಧಗಳನ್ನು ಹೊಂದಿದೆ ಜಗತ್ತು ಇಸ್ರೇಲಿಂದ ಬೈ ಮಾಡುತ್ತೆ ಟೆಕ್ನಾಲಜಿಯನ್ನ ಭಾರತವು ಸೇರಿದಂತೆ ಸುಮಾರು ರಾಷ್ಟ್ರಗಳು ಅವರ ಟೆಕ್ನಾಲಜಿ ಅವರ ಶಸ್ತ್ರಾಸ್ತ್ರಗಳನ್ನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತಾರೆ ಹೀಗಾಗಿ ರಕ್ಷಣಾ ತಜ್ಞರು ಇರಾನ್ ಗಿಂತ ಸೇನಾಪಡೆ ನೌಕಾಪಡೆ ವಾಯುಪಡೆ ಎಲ್ಲವೂ ಅಡ್ವಾನ್ಸ್ಡ್ ಅಂತ ರೇಟಿಂಗ್ ಕೊಡ್ತಾರೆ ವಾಯುಪಡೆದು ಕೂಡ ನೋಡೇ ಬಿಡೋಣ ವಾಯುಬಲದಲ್ಲಿ ಯಾರು ಕಿಂಗ್ ಅಂತ ನೋಡಿದ್ರೆ ಎರಡು ದೇಶಗಳಲ್ಲಿ ವಾಯುಪಡೆಯಲ್ಲಿ ಯಾರು ಸ್ಟ್ರಾಂಗ್ ಆಗಿದ್ದಾರೆ ಅಂತ ನೋಡಿದ್ರೆ ಇಲ್ಲೂ ಇಸ್ರೇಲ್ ಮುಂದೆ ಬರುತ್ತೆ ಹಾಗಂತ ಇರಾನ್ ಬಹಳ ಕಮ್ಮಿ ಏನಿಲ್ಲ ಅವರ ಬಳಿನೂ ಆಯುಧಗಳಿವೆ ಹೇಳ್ತಾ ಹೋಗ್ತೀವಿ ನೋಡಿ ಇಸ್ರೇಲ್ ಬಳಿ ಎಫ್ ತರ್ಟಿ ಫೈವ್ ಎಫ್ ಫಿಫ್ಟೀನ್ ಈಗ ಎಫ್ ಸಿಕ್ಸ್ಟೀನ್ ಅಮೆರಿಕನ್ ಮೇಡ್ ಶಕ್ತಿಶಾಲಿ ವಿಮಾನಗಳಿವೆ ಹದಿನೆಂಟು ಯುದ್ಧ ವಿಮಾನ ಇದೆ ಇಸ್ರೇಲ್ ಬಳಿ ಪುಟಾಣಿ ಇಸ್ರೇಲ್ ಬಳಿ ಅದರಲ್ಲಿ ಫೈಟರ್ ಜೆಟ್ ಗಳಿವೆ ಇರಾನ್ ಬಳಿ ಒಂಬೈನೂರ ವಿಮಾನಗಳಿವೆ ಆ ಪೈಕಿ ರಷ್ಯಾದ ಚೀನಾದ ಚೆಂಗ್ಡು ವಿಮಾನಗಳಿವೆ ಜೊತೆಗೆ ಅಮೆರಿಕದಿಂದಲೇ ಈ ಮುಂಚೆ ಖರೀದಿ ಮಾಡಿದ ನಾರ್ತ್ ವಿಮಾನ ಕೂಡ ಇರಾನ್ ಹತ್ರ ಇದೆ ಡ್ರೋನ್ಗಳ ವಿಚಾರಕ್ಕೆ ಬರೋದಾದರೆ ಎರಡು ದೇಶಗಳ ಬಳಿ ಜಗದ್ವಿಖ್ಯಾತ ಡ್ರೋನ್ಗಳಿವೆ ಇರಾನ್ ಬಳಿ ಕಮಿಕಾಸೆ ಡ್ರೋನ್ ಇದೆ ಕೂಡ ಇದನ್ನೇ ಯುಕ್ರೇನ್ ಕಥನದಲ್ಲಿ ಯೂಸ್ ಮಾಡ್ತಾ ಇದೆ ಅದೇ ರೀತಿ ಇಸ್ರೇಲ್ ಬಳಿ ಕೂಡ ಹರೂನ್ ಡ್ರೋನ್ ಇದೆ ಈ ಡ್ರೋನ್ ಕೂಡ ಸಾಕಷ್ಟು ಕಾರ್ಯಾಚರಣೆಗಳಲ್ಲಿ ಭಾಗಿಯಾಗಿದೆ ಸೊ ಎರಡು ದೇಶಗಳು ಡ್ರೋನ್ಗಳ ವಿಚಾರದಲ್ಲಿ ಈಕ್ವಲಿ ಸ್ಟ್ರಾಂಗ್ ಇದಾರೆ ಅಂತ ಹೇಳಬಹುದು ಆದರೆ ಒಟ್ಟಾರೆ ವಾಯುಬಲವನ್ನು ಕನ್ಸಿಡರ್ ಮಾಡಿದಾಗ ಇಸ್ರೇಲ್ ಇಲ್ಲಿ ಯಾಕೆ ಮುಂದೆ ಇದೆ ಅಂದ್ರೆ ಇಸ್ರೇಲ್ ಯುದ್ಧ ವಿಮಾನಗಳನ್ನು ಬಳಸಿ ಏರ್ ಸ್ಟ್ರೈಕ್ ಮಾಡೋದರಲ್ಲಿ ಎಕ್ಸ್ಪರ್ಟ್ ಜೊತೆಗೆ ದಾಳಿಯನ್ನ ತಡೆಯಬಲ್ಲ ಸಾಮರ್ಥ್ಯವನ್ನ ಕೂಡ ಹೊಂದಿದೆ ಐರನ್ ಡೋಮ್ ಇಸ್ರೇಲ್ನ ಅತಿ ದೊಡ್ಡ ಶಕ್ತಿ ಜೊತೆಗೆ ಇರಾನ್ಗೆ ಇದುವರೆಗೂ ಅಂತ ದೊಡ್ಡ ಯುದ್ಧ ಮಾಡಿ ಗೆದ್ದ ಎಕ್ಸ್ಪೀರಿಯನ್ಸ್ ಆದರೆ ಇಸ್ರೇಲ್ ಯುದ್ಧವನ್ನ ಮಾಡಿ ಮಾಡಿನೇ ಹುಟ್ಟಿ ಬೆಳೆದು ಬಲಿಷ್ಠವಾಗಿ ರೂಪುಗೊಂಡಿರುವಂತಹ ರಾಷ್ಟ್ರ ಯುದ್ಧವನ್ನೇ ಜೀವನ ಮಾಡಿಕೊಂಡು ಯುದ್ಧದಲ್ಲಿ ಅರಳಿದ ರಾಷ್ಟ್ರ ಅಂತ ಹೇಳಬಹುದು ಇಸ್ರೇಲ್ ಇಸ್ರೇಲ್ಗೆ ಯುದ್ಧದ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇದೆ ಅನುಭವಿ ರಾಷ್ಟ್ರ ಇದು ಎಲ್ಲಕ್ಕಿಂತ ಹೆಚ್ಚಾಗಿ ಇಸ್ರೇಲ್ ಒಂದು ಅಣುವಸ್ತ್ರ ರಾಷ್ಟ್ರ ಇರಾನ್ ಬಳಿ ಅಣು ಟೆಕ್ನಾಲಜಿ ಈಗ ಬಂದಿದೆ ಅಂತ ಹೇಳ್ತಿದ್ದಾರೆ ಕೂಡ ಸ್ಫೋಟಕ ಇನ್ನೂ ಕೂಡ ತಯಾರು ಮಾಡಿಲ್ಲ ಆದರೆ ಇಸ್ರೇಲ್ ಬಳಿ ತಯಾರಿಸಿದ ಸ್ಫೋಟಕಗಳಿವೆ ಒಂದಲ್ಲ ಎರಡಲ್ಲ ತೊಂಬತ್ತು ಅಣ್ವಸ್ತ್ರಗಳಿವೆ ಅಂತ ಸಿಪ್ರಿ ರಿಪೋರ್ಟ್ ಹೇಳುತ್ತೆ ಆದರೆ ಇನ್ನೂ ಕೆಲವೊಂದಷ್ಟು ಸಂಶೋಧನೆಗಳ ಪ್ರಕಾರ ನಾನೂರ ಹತ್ರ ಹತ್ರ ಅಣ್ವಸ್ತ್ರ ಇಸ್ರೇಲ್ ಬಳಿ ಇದೆ ಅಂತ ಅಂದಾಜು ಮಾಡಲಾಗಿದೆ ಯಾರ ಕಡೆ ಹೆಚ್ಚು ಬಲ ಒಂದು ವೇಳೆ ಯುದ್ಧ ಆದರೆ ಜಗತ್ತು ಯಾರ ಪರ ನಿಲ್ಲುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಸ್ರೇಲ್ಗೆ ಅಮೆರಿಕ ಬ್ರಿಟನ್ ಫ್ರಾನ್ಸ್ ಗೆ ಬೇಕಾದಷ್ಟು ರಾಷ್ಟ್ರಗಳ ಬೆಂಬಲ ಇದೆ ಭಾರತ ಕೂಡ ಇಸ್ರೇಲ್ ಪರ ನಾವಿರ್ತೀವಿ ಈ ಉಗ್ರ ದಾಳಿಯ ಸಂದರ್ಭದಲ್ಲಿ ಅಂತ ಅನೌನ್ಸ್ ಮಾಡಿದೆ ಆದರೆ ಈ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಆದ್ರೆ ಭಾರತ ನ್ಯೂಟ್ರಲ್ ಆಗಿರೋ ಸಾಧ್ಯತೆ ಕೂಡ ಇರುತ್ತೆ ಯಾಕಂದ್ರೆ ಇರಾನ್ ಕೂಡ ಭಾರತಕ್ಕೆ ಆಯಕಟ್ಟಿನ ರಾಷ್ಟ್ರ ಆದ್ರೆ ಸದ್ಯಕ್ಕೆ ಹಮಾಸ್ ಉಗ್ರರು ಉಗ್ರ ಸಂಘಟನೆ ದಾಳಿ ಮಾಡಿದಾಗ ನಾವು ಇಸ್ರೇಲ್ ಪರ ನೈತಿಕವಾಗಿ ನಿಂತ್ಕೊಂತೀವಿ ಅಂತಾರಾಷ್ಟ್ರೀಯವಾಗಿ ನಿಂತ್ಕೊಂತೀವಿ ಅಂತ ಭಾರತ ಹೇಳಿದೆ ಬಟ್ ಇರಾನು ಕೂಡ ಬಂದಾಗ ಏನಾಗುತ್ತೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಇಲ್ಲ ಆದರೆ ಬ್ರಿಟನ್ ಫ್ರಾನ್ಸ್ ಇವರೆಲ್ಲ ನೀಟಾಗಿ ಅಮೆರಿಕದವರು ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾರೆ ಇರಾನ್ಗೆ ರಷ್ಯಾ ಚೀನಾಗಳು ಬೆಂಬಲವಾಗಿ ನಿಲ್ತವೆ ಇಲ್ಲಿ ರಷ್ಯಾ ಹಾಗೂ ಚೀನಾಗಳು ಇರಾನ್ಗೆ ಬೆಂಬಲ ಕೊಡ್ತಾವೆ ಹೊರತು ಯುದ್ಧ ಭೂಮಿಗೆ ನೇರವಾಗಿ ಇಳಿಯೋ ಸಾಧ್ಯತೆ ಇಲ್ಲ ಆದರೆ ಇಸ್ರೇಲ್ ವಿಚಾರದಲ್ಲಿ ಆ ರೀತಿ ಇಲ್ಲ ಒಂದು ವೇಳೆ ಇಸ್ರೇಲ್ಗೆ ಅಗತ್ಯ ಬಿತ್ತು ಅಂದ್ರೆ ಅಮೆರಿಕದ ಸೇನೆಯೇ ಯುದ್ಧಕ್ಕೆ ಎಂಟ್ರಿ ಆಗುತ್ತೆ ಬ್ರಿಟನ್ ಕೂಡ ಬರುತ್ತೆ ಹೀಗಾಗಿ ಸ್ನೇಹ ಸಂಪಾದನೆ ವಿಚಾರದಲ್ಲಿ ಗ್ಲೋಬಲ್ ಇನ್ಫ್ಲೂಯೆನ್ಸ್ ವಿಚಾರದಲ್ಲಿ ಗ್ಲೋಬಲ್ ಗುಡ್ ವಿಲ್ ವಿಚಾರ ಇಸ್ರೇಲ್ ಮುಂದೆ ಇದೆ ಜಗತ್ತಿಗೆ ಯಾಕೆ ಆತಂಕ ಸ್ನೇಹಿತರೆ ಯುದ್ಧ ಅನ್ನೋದು ಎಷ್ಟು ಭೀಕರನೋ ಅಷ್ಟೇ ಭಯಾನಕ ಕೂಡ ಯುಕ್ರೇನ್ ಯುದ್ಧದಿಂದ ಈಗಾಗಲೇ ಜಗತ್ತು ಎರಡು ಭಾಗ ಆಗಿ ಡಿವೈಡ್ ಆಗಿದೆ ರಷ್ಯಾ ಹಾಗೂ ಅಮೆರಿಕ ನಡುವೆ ನಲ್ಲಿ ಪರೋಕ್ಷ ಯುದ್ಧ ನಡೀತಾ ಇದೆ ಪುಟಿನ್ ಹಾಗೂ ಅವರ ಶಿಷ್ಯ ಡಿಮಿಟ್ರಿ ಮೆಡ್ವೆಡೆ ಪದೇ ಪದೇ ಅಣ್ವಸ್ತ್ರ ಬೆದರಿಕೆಯನ್ನು ಹೊಡ್ತಾ ಇದ್ದಾರೆ ಅದೇ ರೀತಿ ಈಗ ಇರಾನ್ ಇಸ್ರೇಲ್ಗಳು ಮುಖಾಮುಖಿ ಮುಖಾಮುಖಿಯಾದ್ರೆ ನಾಳೆ ರಷ್ಯಾ ಇರಾನ್ ಪರ ಅಮೆರಿಕ ಇಸ್ರೇಲ್ ಪರ ಯುದ್ಧಕ್ಕೆ ಧುಮುಕಿದ್ರೆ ಮತ್ತೊಂದು ಮಹಾಯುದ್ಧ ಆರಂಭ ಆಗಿಬಿಡುತ್ತಾ ಅನ್ನೋ ಆತಂಕ ಗ್ಯಾರಂಟಿ ಇನ್ನಷ್ಟು ಬಲವನ್ನ ಪಡ್ಕೊಳ್ಳುತ್ತೆ ಜೊತೆಗೆ ಯುದ್ಧ ತೀವ್ರ ಆಗಿ ಅಳಿವು ಉಳಿವಿನ ಪ್ರಶ್ನೆ ಬಂದಾಗ ತಾನು ಮಾಡಿಟ್ಟಿರುವ ಅಣ್ವಸ್ತ್ರವನ್ನು ಇಸ್ರೇಲ್ ಬಳಸಿದ್ರೆ ಜಗತ್ತಿನ ವಿನಾಶಕ್ಕೆ ಮುನ್ನುಡಿ ಬರದ ಹಾಗಾಗುತ್ತೆ ಅಣ್ವಸ್ತ್ರ ಎಲ್ಲ ಬಳಸ್ತಾರೆ ಏನ್ರಿ ಅಂತ ನೀವು ಕೇಳ್ಬೋದು ನಾವು ಹೇಳ್ತಾ ಇಲ್ಲ ಸ್ನೇಹಿತರೆ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ವಿಶ್ವಸಂಸ್ಥೆಯಲ್ಲಿ ನಿಂತುಕೊಂಡು ಇರಾನ್ ಮೇಲೆ ಅಣ್ವಸ್ತ್ರ ಹಾಕ್ತೀವಿ ಅಂತ ಬಹಿರಂಗವಾಗಿ ಬೆದರಿಕೆ ಒಡ್ಡಿದ್ದಾಗಿದೆ ಕೆಲವು ದಿನಗಳ ಹಿಂದೆ ಹೀಗಾಗಿ ಇಲ್ಲಿ ಇರಾನ್ಗೆ ಬೆಂಬಲ ಸೂಚಿಸುವ ಸಲುವಾಗಿ ರಷ್ಯಾ ಕೂಡ ಇರಾನ್ಗೆ ತನ್ನ ಅಣ್ವಸ್ತ್ರಗಳನ್ನು ಕೊಟ್ಟರೆ ಇರಾನ್ ಕೂಡ ತನ್ನ ಹತ್ರ ಇರೋ ಟೆಕ್ನಾಲಜಿಯಲ್ಲೇ ಅಣ್ವಸ್ತ್ರಗಳನ್ನು ಬೇಗ ರೆಡಿ ಮಾಡ್ಕೊಂಡ್ಬಿಟ್ರೆ ಜಗತ್ತು ಸರ್ವನಾಶಕ್ಕೆ ಹೆಜ್ಜೆ ಇಡೋದರಲ್ಲಿ ಯಾವುದೇ ಡೌಟ್ ಇಲ್ಲ ಸಾವಿರದ ಒಂಬೈನೂರ ಅರವತ್ತೇಳರ ಯುದ್ಧದಲ್ಲೇ ಇಸ್ರೇಲ್ ಅರಬ್ ರಾಷ್ಟ್ರಗಳ ಮೇಲೆ ಅಣು ದಾಳಿ ಪ್ಲಾನ್ ಅಂತ ಅಮೆರಿಕದ ಒಂದು ಈ ರಕ್ಷಣಾ ಥಿಂಕ್ ಟ್ಯಾಂಕ್ ಮಾಹಿತಿಯನ್ನ ಕೊಟ್ಟಿತ್ತು ಈಗ ಇಸ್ರೇಲ್ ಮತ್ತೆ ಅದೇ ರೀತಿ ಇದೆ ಇರಾನ್ ಅಣ್ ವಸ್ತ್ರ ತಯಾರಿ ಮಾಡಿಕೊಳ್ಳೋಕೆ ಮೊದಲೇ ಅಥವಾ ಅವರು ಅಣ್ವಸ್ತ್ರವನ್ನ ತಯಾರಿಸೋಕೆ ತಯಾರು ಮಾಡ್ಕೊಂಡ್ರೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡ್ರು ಕೂಡ ಅಣದಾಳಿ ಮಾಡಬೇಕಾಗತ್ತೆ ಅಂತ ಇಸ್ರೇಲ್ ಹೇಳ್ತಾ ಇದೆ ಸೊ ಇರಾನ್ ಏನಾದ್ರು ಇಸ್ರೇಲ್ಗೆ ಇನ್ನಷ್ಟು ಪ್ರಚೋದನೆ ಕೊಟ್ಟರೆ ಇಸ್ರೇಲ್ ಯಾವ ರೀತಿ ಪ್ರತ್ಯುತ್ತರ ಕೊಡಬಹುದು ಯಾಕಂದ್ರೆ ಇಸ್ರೇಲ್ನ ಇತಿಹಾಸ ನೋಡಿದಾಗ ಈ ರೀತಿಯ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ ಹೀಗಾಗಿ ಇಡೀ ಜಗತ್ತು ಇಸ್ರೇಲ್ ಹಾಗೂ ಇರಾನ್ ನಡುವಿನ ಉದ್ವಿಗ್ನತೆಯನ್ನ ಆತಂಕದ ಕಣ್ಣುಗಳಿಂದ ಸದ್ಯಕ್ಕೆ ನೋಡ್ತಾ ಇವೆ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ ನಮಸ್ತೆ